ಹಾಯ್ ಹಲೋ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ನನ್ನ ನಮಸ್ಕಾರಗಳು. ನಾನು ಫುಡ್ ರೆಸಿಪಿಯಲ್ಲಿ ಇವತ್ತು ಸ್ಪೆಷಲ್ ಆಗಿರುವಂಥ ತೆಲಂಗಾಣ ಸ್ಟೈಲ್ ಬಗಾರ ರೈಸ್ ಮಾಡ್ತಿದ್ದೇನೆ. ಚೆನ್ನಾಗಿ ಬಗಾರ ರೈಸ್ ಮಾಡಬೇಕಾದ್ರೆ ಫಸ್ಟ್ ಕಡಾಯಿ ಇಟ್ಕೋಬೇಕು. ಕಡಾಯಿ ಇಟ್ಕೊಂಡ ನಂತರ ಆಯಿಲ್ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಆಯಿಲ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಕಾಯಲಿ, ಚೆನ್ನಾಗಿ ಆಯಿಲ್ ಕಾಯಲಿ. ಇನ್ನೂ ಕಾದಿರಲಿಲ್ಲ ನಂದು ಆಯಿಲ್ ಹಾಗೂ ಕಡಾಯಿ ಕಾದಿರಲಿಲ್ಲ, ಹಾಗಾಗಿ ಅಷ್ಟು ಬೇಗ ಆಗಿಬಿಟ್ಟಿದ್ದೀನಿ. ಚೆನ್ನಾಗಿ ಆಯಿಲ್ ಕಾದರೆ ಚೆನ್ನಾಗಿ ಹೋಲ್ ಮಸಾಲೆ ನಾವು ಹಾಕಿದ ಮೇಲೆ ಚೆನ್ನಾಗಿ ಸಿಡಿಯುತ್ತೆ, ಬೇಗ ಫ್ರೈ ಆಗುತ್ತೆ. ಆಗಲೇ ಕಾಯ್ಲಾರ್ದ ಮುಂಚೆನೇ ನಾವು ಹಾಕಿ ಮಸಾಲ ಹಾಕಿದರೆ ಅದು ಹಸಿ ಹಸಿ ಥರನೇ ಇರುತ್ತೆ, ಬೇಗ ಫ್ರೈ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ವೇಟ್ ಮಾಡ್ತಾಯಿದ್ದೀನಿ. ನಂತರ ಕಾದಿದೆ. ಕಾದಿದ ನಂತರ ಹೋಲು ಬಿರಿಯಾನಿ ಮಸಾಲೆ ಹಾಕ್ಕೋಬೇಕು. ಬಿರಿಯಾನಿ ಮಸಾಲ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ ನೋಡಿ, ಎಷ್ಟು ಎಷ್ಟು ಸಿಡಿತಾ ಇದೆ. ಆಯಿಲ್ ಕಾದ ನಂತರ ಚೆನ್ನಾಗಿ ಒಂಚೂರು ನೀರು ಬಿದ್ದಿರಬೇಕು, ಹಾಗಾಗಿ ಅಷ್ಟು ಸಿಡಿತಾ ಇದೆ. ನಂತರ ಉಳ್ಳಾಗಡ್ಡೆ ಹಾಕ್ಕೋಬೇಕು, ಈರುಳ್ಳಿ ಒಂದೆರಡು ಗ್ಲಾಸ್ ಅಕ್ಕಿಗೆ ಒಂದು ದೊಡ್ಡ ಈರುಳ್ಳಿ, ಒಂದು ಚಿಕ್ಕ ಈರುಳ್ಳಿ, ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಆನಿಯನ್ ಫ್ರೈ ಆಗಬೇಕು ಅಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಟೈಮ್ ಹಿಡಿಯುತ್ತೆ, ಅದೆಲ್ಲರಿಗೂ ಗೊತ್ತಿದೆ. ಎಲ್ಲ ಅಡುಗೆ ಮಾಡೋ ಎಲ್ಲರಿಗೂ ಅಡುಗೆ ಮಾಡೋರು ಎಲ್ಲರಿಗೂ ಗೊತ್ತಿರುತ್ತೆ, ಆನಿಯನ್ ಸ್ವಲ್ಪ ಬೇಗ ಬೇಯೋದೇ ಇಲ್ಲ. ಬಿರಿಯಾ ಬಗಾರ ರೈಸ್ ಬಿರಿಯಾನಿ ಅಂಥವೆಲ್ಲ ಮಾಡಿದಾಗ ಅಂತಂದರು ಇನ್ನೂ ಸ್ವಲ್ಪ ಜಾಸ್ತಿನೇ ವೇಟ್ ಮಾಡಬೇಕಾಗುತ್ತೆ. ಫ್ರೈ ಮಾ ಫ್ರೈ ಆಗಬೇಕು ಅಂತಂದರೆ ಅದು ಬ್ರೌನ್ ಕಲರ್ ಬರಬೇಕಲ್ವ, ಬ್ರೌನ್ ಕಲರ್ ಬಂದು ಬಂತ ಬಂದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ ಬಗಾರ ರೈಸ್ಗೆ. ಚೆನ್ನಾಗಿ ಫ್ರೈ ಆಗಲಿ, ಚೆನ್ನಾಗಿ ಕಲಿಸ್ತಾ ಇರಬೇಕು ಆವಾಗವಾಗ ಫ್ರೈ ಆಗಲಿ, ಇಲ್ಲ ಅಂತಂದರೆ ಒತ್ತಿ ಹೋಗ್ಬಿಡುತ್ತೆ ಅದು, ಮತ್ತು ಬೇರೆ ಟೇಸ್ಟ್ ಆಗ್ಬಿಡುತ್ತೆ. ಒತ್ತಿ ಹೋದರೆ ಮತ್ತೆ ಬೇರೆ ಟೇಸ್ಟ್ ಆಗುತ್ತೆ. ಮೀಡಿಯಮ್ ಫ್ರೈ ಆಗಬೇಕು ಅಂದರೆ ಬ್ರೌನು ಕಲರ್ ಬರೋ ಬರೋ ಮಟನು ಫ್ರೈ ಮಾಡಬೇಕು. ಇಲ್ಲಂತಂದರೆ ಇನ್ನೂ ಜಾಸ್ತಿ ಫ್ರೈ ಮಾಡಿದ್ದೀವಿ ಅಂತಂದರೆ ಒತ್ತಿ ಸ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನೋಡ್ತಾ ಇರಬೇಕು. ಆನಿಯನ್ ಲಿಡ್ ಓಪನ್ ಮಾಡಿ ನೋಡೋಣ, ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಆಗಾಗ ಕಲಿಸ್ತಾ ಇರಬೇಕು, ಇಲ್ಲ ಆದರೆ ತಳ ಹಿಡಿದ್ಬಿಡುತ್ತೆ.
ಎಲ್ಲರಿಗೂ ಗೊತ್ತಿರುತ್ತೆ ಬೇ ಬಗಾರ ರೈಸ್ ಆಗಲಿ ಅದು ಮಾಡಬೇಕು ಮಾಡೋದಾದರೆ ಗೊತ್ತಿರುತ್ತೆ ಅಂದ್ಕೊತೀನಿ. ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮಾಡ್ತೀನಿ, ಆಂಧ್ರ ಸ್ಟೈಲೆಲ್ಲ ತೆಲಂಗಾಣ ಸ್ಟೈಲ್ ಆ ಥರ ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಬರುತ್ತೆ ತೆಲಂಗಾಣ ಸ್ಟೈಲಲ್ಲಿ ಬಗಾರ ರೈಸು ಮಸ್ ಭಾಳ ಚೆನ್ನಾಗಿರುತ್ತೆ. ಹಾಗಾಗಿ ನನ್ನ ನಮ್ಮ ಮನೆಯಲ್ಲಿ ಯಾವಾಗಲೂ ಮಾಡ್ತಾಯಿರ್ತೀವಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಆನಿಯನ್ ಫ್ರೈ ಆಗಿದೆ, ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನು ಎರಡು ಗ್ಲಾಸ್ ಅಕ್ಕಿಗಲ್ವ, ಸ್ವಲ್ಪ ಒಂದು ಎರಡು ಸ್ಪೂನ್, ಒಂದು ಹಾಫ್ ಸ್ಪೂನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದ ನಂತರ ಪುದೀನ ಬೇಕಾಗುತ್ತೆ ಅಲ್ವಾ, ಪುದೀನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಹಾಕಿದ ನಂತರ ಚೆನ್ನಾಗಿ ಕಲಸೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, green and brown colour combination ಎಷ್ಟು ಚೆನ್ನಾಗಿದೆ ಅಂತೇಳಿ. Green and oni brown onion black kadai ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬೇರೆ ಏನು ತಪ್ಪು ತಿಳ್ಕೊಬೇಡಿ. ಫ್ರೈ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಏನಾರ ಮಾತಾಡೋಣ ಅಂತೇಳಿ ಮಾತಾಡ್ತಾ ಇದ್ದೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ ನಂತರ ಚೆನ್ನಾಗಿ ಕಲಸೋಣ. ಸೌಟಿಂದ ಮಿಕ್ಸ್ ಮಾಡೋಣ. ಮತ್ತು ಲಿಟ್ಟು ಕ್ಲೋಸ್ ಮಾಡೋಣ. ಸ್ವಲ್ಪ ಬೇಯುತ್ತೆ, ಸ್ವಲ್ಪ ಬೇ ಬೇಯ್ ಬೇಯಬೇಕಾಗುತ್ತಲ್ವ. ಲಿಡ್ ಕ್ಲೋಸ್ ಮಾಡಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತೇಳಿ ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ನಂತರ ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣ ಚೆನ್ನಾಗಿ ಮತ್ತೆ ಇನ್ನೊಂದು ಸರಿ ಕಲಸೋಣ, ಮಿಕ್ಸ್ ಮಾಡೋಣ. ಚೆನ್ನಾಗಿ ಸ್ವಲ್ಪ ವೇಟ್ ಮಾಡೋಣ. ವೇಟ್ ಮಾಡಿದ ತಕ್ಷಣ ಅವು ಸ್ವಲ್ಪ ಬೆಂದಿದೆ ಅಲ್ವಾ, ನೀರು ಹಾಕ್ಕೊಳ್ಳೋಣ. ಎರಡು ಗ್ಲಾಸ್ ಅಕ್ಕಿಗೆ ನಾರ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಎರಡು ಗ್ಲಾಸ್ ಅಕ್ಕಿಗೆ ರಾ ರೈಸ್ ನಾವು ಯೂಸ್ ಮಾಡುತ್ತೇವೆ, ಹಾಗಾಗಿ ನಾಲ್ಕು ಗ್ಲಾ ನಾಲ್ಕು ಗ್ಲಾಸ್ ನೀರು ಬೇಕಾಗುತ್ತೆ. ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ. ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡೋಣ, ಸ್ವಲ್ಪ ಬೇಯುತ್ತೆ. ನಂತರ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತೇಳಿ. ಚೆನ್ನಾಗಿ ಬೇಯ್ತಾ ಇರಬೇಕು. ಆ ಥರ ನೀರೆಲ್ಲ ಕುದ್ದು ಕುದ್ದಾದ ತಕ್ಷಣ ನಾವು ಅಕ್ಕಿ ಹಾಕ್ಕೊಳ್ಳೋಣ.
ಅಕ್ಕಿ ಹಾಕ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಎರಡು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಏನಿಲ್ಲ, ಸಿಂಪಲ್ ಇದೆ ಬಗಾರ ರೈಸ್ ಅಂದರೆ ಸಿಂಪಲ್ ಇದೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ತಿಂದ ತಕ್ಷಣ ಅಷ್ಟು ಟೇಸ್ಟ್ ಸಖತ್ತಾಗಿರುತ್ತೆ. ಅದಕ್ಕೆ ಕಾಂಬಿನೇಷನ್ ಬೇ ಕಾಂಬಿನೇಷನ್ ಮಟನ್, ಚಿಕನ್ ಯಾವುದಾದ್ರೂ, ಆಲೂಗಡ್ಡೆ ಕುರ್ಮ ಯಾವುದಾದ್ರೂ ಆಗಲಿ ಸಖತ್ತಾಗಿರುತ್ತೆ. ಬಗಾರ ರೈಸ್ ಅಂತಂದರೆ ನನಗೆ ತುಂಬ ಇಷ್ಟ, ಹಾಗಾಗಿ ಮಾಡ್ತಾಯಿರ್ತೇನೆ. ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಕಾಯೋಣ. ಸ್ವಲ್ಪ ಹೊತ್ತು ಕಾದ ನಂತರ ನೋಡೋಣ, ಕುದೀತಾ ಇದೆ. ಕುದೀಲಿ ಚೆನ್ನಾಗಿ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಓಪನ್ ಮಾಡೋಣ. ಹಾಗಾಗಿ ಓಪನ್ ಮಾಡಿಟ್ಟು ಸ್ವಲ್ಪ ಕುದಿ ಕುದಿ ಕುದಿಲಿಕ್ಕೆ ಬಿಡೋಣ. ಹಾಗಾಗಿ ಸ್ವಲ್ಪ ಮತ್ತೆ ಮೆತ್ತಗಾಗೋದಿಲ್ಲ ಅನ್ನ. ನಾವು ಲಿಡ್ ಕ್ಲೋಸ್ ಮಾಡಿದ್ದೆ ಮಾಡಿದ್ವಿ ಅಂತಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಲ್ವಾ, ಹಾಗಾಗಿ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ವೇಟ್ ಮಾಡೋಣ, ಅದು ಲಿಡ್ ಕ್ಲೋಸ್ ಮಾಡಿದರೆ ಬೇಗ ಬೇಯುತ್ತೆ. ಹಾಗಾಗಿ ಲಿಡ್ ಕ್ಲೋಸ್ ಮಾಡ್ದೇ ಸ್ವಲ್ಪ ಬೇಯಲಿ ಅಂತೇಳಿ ಬಿಟ್ಟಿದ್ದೀನಿ. ಚೆನ್ನಾಗಿದೆ ನೋಡಿ colour, brow onion brown colour ಬಂದಿದೆ ಅಲ್ವಾ, ಹಾಗಾಗಿ ಬ್ರೌನ್ ಕಲರ್ ಕಾಣಿಸ್ತಾ ಇದೆ. ಚೆನ್ನಾಗಿ ಕುದೀಲಿ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಅಂತಂದು ಹೇಳಿ ಕಾಮೆಂಟ್ ಮಾಡಿ. ಬಗಾರ ರೈಸ್ ಅಂತಂದರೆ ಯಾರ್ಯಾರಿಗೆ ತುಂಬ ಇಷ್ಟ ತುಂಬ ಇಷ್ಟ ಆಗುತ್ತೆ ಅಂಥೇಳಿ ನೋಡೋಣ. ಮತ್ತು ನೋಡಿ, ಅನ್ನ ಇನ್ನೂ ಸ್ವಲ್ಪ ಬೇಯಬೇಕಾಗುತ್ತೆ. ನೋಡಿ, ಭಾಳ ಇನ್ನೂ ಚೂರು ನೀರಿದೆ, ಇನ್ನೂ ಸ್ವಲ್ಪ ಬೇಯಬೇಕಾಗುತ್ತೆ. ಚೆನ್ನಾಗಿ ಕಲಿಸ್ಕೋಬೇಕು. ತೆಳಗಿದ್ದಿದ್ದೆಲ್ಲ ಮೇಲೆ ಬರಬೇಕು ಬರಬೇಕು. ಸ್ವಲ್ಪ ಉದುರು ಭಾಳ ಇದ್ದರೆ ನೀರು ಕರೆಕ್ಟ್ ಹಾಕ್ಕೊಂಡ್ರೆ ನಮಗೆ ಏನು ಟೆನ್ಷನ್ ಇರೋದಿಲ್ಲ. ಒಂದು ಸ್ವಲ್ಪ ನಿಂಬೆಹಣ್ಣು, ಆರೆಂಜ್ ಕಲರ್, ಚೂರು ಕಲರ್ ಮಿಕ್ಸ್ ಮಾಡ್ತಾಯಿದ್ದೇನೆ, ಒಂಚೂರು ಲೈಟಾಗಿ. ನನಗೆ ಯಾಕಂದರೆ ಪಾಪು ಇದೆ, ನಾವು ಮನೇಲಿ ಅಷ್ಟೊಂದು ಕಲರು ರೆಸಿಪಿ ಯೂಸ್ ಮಾಡೋದಿಲ್ಲ, ಹಂಗಾಗಿ ಚೂರು ಕಲರ್ ಬರಲಿ ಅಂತೇಳಿ ಯೂಸ್ ಮಾಡ್ತಾಯಿದ್ದೇನೆ. ನೆಕ್ಸ್ಟು ಒಂಚೂರು ತುಪ್ಪ, ಒಂದು ಸ್ಪೂನ್ ತುಪ್ಪ ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕಿ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಶೇಪ್ ಥರ ಬರೋ ಥರ ಮಾಡೋಣ. ಹಾಗೆ ಹಾಗಾದರೆ ಚೆನ್ನಾಗಿ ಅದು ಎಲ್ಲ ಕಡೆಯೂ ಬೇಯುತ್ತೆ ಅನ್ನ. ಲಿಡ್ ಕ್ಲೋಸ್ ಮಾಡೋಣ. ಒಂದು ಕಲ್ಲು ಇಟ್ಟಿದ್ದೆ ದಮ್ ಆಗಲಿ ಅಂತೇಳಿ, ಹಾಗಾಗಿ ಆ ಥರ ಕಾಣಿಸಿದೆ ನೋಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲಿಸ್ತಾ ಇರಬೇಕು ನೋಡಿ. ಇನ್ನೂ ಚೂರು ದಮ್ಮಾಗಲಿ, ಚೆನ್ನಾಗಾಗಿದೆ. ನನ್ನ ರೆಸಿಪಿ ಇಷ್ಟ ಆಗಿದರೆ ನಿಮ್ಮೆಲ್ಲರಿಗೂ ಲೈಕ್.